ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ organza sari, Banaras sari, Chanderi sari, Sambalpuri sari, Pochampally sari, Kalamkari sari, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಕ್ಷೇತ್ರ ಅಮರನಾರಾಯಣ ಸ್ವಾಮಿ ತಾತಯ್ಯನವರ ಆಶೀರ್ವಾದದೊಂದಿಗೆ ಏನಿವತ್ತು ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಕೈವಾರ ಹಾಲುತ್ಪಾದಕ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಪ್ರತಿ ವರ್ಷ ಕೂಡ ಸರ್ಕಾರದ ಕಾಯ್ದೆ ಅನ್ವಯ ಸೆಪ್ಟೆಂಬರ್ ತಿಂಗಳಲ್ಲಿ ಇಡೀ ರಾಜ್ಯದ ಪ್ರಾಥಮಿಕ ಸಹಕಾರ ಸಂಘಗಳಿಂದ ಅಪೆಕ್ಸ್ ಕೂಡ ಸರ್ಕಾರದ ನಿಯಮಪತ್ರನ ನಡೆಸಬೇಕಾಗ್ತದೆ. ಅದೇ ರೀತಿ ಕೈವಾರ ಹಾಲುತ್ಪಾದಕ ಸಹಕಾರ ಸಂಘದ ನರಸಿಂಹ ಈ ಒಂದು ಸಂಘದ ಈ ವರ್ಷದ ಆರ್ಥಿಕ ವಹಿವಾಟಿನ ಬಗ್ಗೆ ಈಗಾಗಲೇ ಮಂಡನೆ ಮಾಡಲಾಗಿದೆ. ಏನು ವರ್ಷದ ಆಡಿಟ್ ಅನ್ನ ಏನು ಪ್ರತಿ ಸಂಘದಲ್ಲೂ ಕೂಡ ತನ್ನದೇ ಆದಂತಹ ಒಂದು ಕಾರ್ಯಕಾರಿ ಮಂಡಳಿಯನ್ನ ಎಲ್ಲ ಪ್ರಾಥಮಿಕ ಸಹಕಾರ ಸಂಘಗಳು ಹೊಂದಿರ್ತವೆ. ಆ ಒಂದು ಆಡಳಿತ ಮಂಡಳಿಯ ಸಭೆಯ ಉದ್ದೇಶ ಏನು ಅಂದ್ರೆ, ಹನ್ನೆರಡು ತಿಂಗಳ ಕಾಲ ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಕಾಯ್ದೆಗಳ ಅನ್ವಯ ಆಡಳಿತ ಮಂಡಳಿ ಎರಡು ತಿಂಗಳು ಒಂದ್ಸತಿ ಸಂಘದ ಪ್ರತಿ ಮೀಟಿಂಗ್ ಅನ್ನು ಕೂಡ ಬಹಳ ಜವಾಬ್ದಾರಿಯಿಂದ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರುತ್ತೆ. ಆದ್ರೂ ಕೂಡ ಏನು ಎರಡು ತಿಂಗಳು ಒಂದ್ಸತಿ ತಮ್ಮ ಸಂಘದ ಆರ್ಥಿಕ ವಹಿವಾಟಿನ ಬಗ್ಗೆ, ಲಾಭ ನಷ್ಟದ ಬಗ್ಗೆ ತಾವೆಲ್ಲ ಏನು ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಅದನ್ನ ಮಾಡಿಸ್ಕೊಡ್ತಾರೋ, ಮತ್ತೆ ಸಂಘದ ವಿಶೇಷವಾಗಿ ಆಡಳಿತ ಮಂಡಳಿಗೆ ಬೇಕಾಗಿರ್ತಕ್ಕಂಥ ಮತ್ತೆ ರೈತರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು, ಮತ್ತೆ ಗುಣಮಟ್ಟದ ಹಾಲು, ಮತ್ತೆ ಸಂಘ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯನ್ನ ವಹಿವಾಟನ್ನ ಸಂಘದ ನಿರ್ದೇಶಕ ಮಾಡ್ತಾರೆ. ಆದ್ರೂ ಕೂಡ ಸರ್ಕಾರ ಈ ಒಂದು ದಿವಸ ಏನು ನಮ್ಮ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಯಾರು ಹಾಲಾಗ್ತಕ್ಕಂಥ ನಮ್ಮ ಹಾಲು ಉತ್ಪಾದಕರು ಮತ್ತೆ ಸಂಬಂಧಪಟ್ಟ ನಮ್ಮ ಷೇರುದಾರರು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಒಂದು ಕಾನೂನಿನ ಅಡಿಯಲ್ಲಿ ಇವತ್ತು ಅದು ಪ್ರತಿ ವರ್ಷ ಕೂಡ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಯಾರು ಇವತ್ತು ತಾವೆಲ್ಲ ಸರ್ವ ಸದಸ್ಯರಿದ್ದೀರೋ ಈಗಾಗಲೇ ನಿಮ್ಮ ಸಂಘದ ವರ್ಷದ ವಹಿವಾಟನ್ನು ಈಗಾಗಲೇ ನಿಮಗೆ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಅದ್ರ ಪ್ರಕಾರ ಬಹುಶಃ ನನಗೆ ಏನು ಅಂದ್ರೆ ಮೆಚ್ಚುಗೆ, ಇಡೀ ತಾಲೂಕಲ್ಲಿ ನಾನು ಎಲ್ಲೇ ಹೋದ್ರು ಕೂಡ ಕೈವಾರ ಹಾಲು ಸಹಕಾರ ಸಂಘವನ್ನು ಮಾದರಿಯಾಗಿ ತಗೊಂಡಿದ್ದೀನಿ. ಕಾರಣ ಇಷ್ಟೇ, ಬಹುಶಃ ಹಿಂದೆ national national dairy development board ಅವರು ಕೋಲಾರ ಹಾಲು ಒಕ್ಕೂಟವನ್ನು ಮಾಡಿ ತಗೊಂಡಿದ್ರು. ಆದ್ರೆ ನಾನು ಅದೇ ರೀತಿ ಇವತ್ತು ಕೈವಾರ ಹಾಲು ಸಹಕಾರವನ್ನು ಮಾಡಲ್ಲ ತಗೊಂಡಿದ್ದೆ. ಎಲ್ಲೇ ಹೋದ್ರು ಕೂಡ ನಾನು ಅದನ್ನ ಪ್ರತಿ ಸಂಘದಲ್ಲಿ ಕೂಡ ಭಾಷಣ ಮಾಡೋದು ನನ್ನ ಹೇಳ್ತೀನಿ. ಕಾರಣ ಏನಂದ್ರೆ ಇದು ಹೊಗಳಿಕೆ ಅಲ್ಲ ಅಥವಾ ಬೇರೆ ಏನಲ್ಲ, ಯಾವುದೇ ಒಂದು ಆಡಳಿತ ಮಂಡಳಿ ಇರ್ಬೋದು, ಯಾವ ಪಕ್ಷಕ್ಕೆ ಸೀಮಿತವಾಗಿರ್ಬೋದು, ಆದ್ರೆ ಅಲ್ಲಿ ನಡೆಸ್ತಕ್ಕಂಥ ಮಂಡಳಿಯ ಒಂದು ತೀರ್ಮಾನಗಳು, ರೈತರ ಪರವಾಗಿ ತಗೊಳ್ತಕ್ಕಂಥ ನಿರ್ಣಯಗಳು, ಮತ್ತೆ ಏನು ವ್ಯವಸ್ಥಿತವಾಗಿ ರೈತರಿಗೆ ಕೊಡ್ತಕ್ಕಂಥ ಲಾಭ ನಷ್ಟ, ಮತ್ತೆ ಒಳ್ಳೆಯ ಗುಣಮಟ್ಟದ ಹಾಲು, ಮತ್ತೆ ರೇಟ್. ಇವತ್ತಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಬಹುಶಃ ನಿಮ್ಗೆಲ್ಲ ಗೊತ್ತು, ಎಲ್ಲ ತಾಯಿಗಳಿಗೆ ಹಿಂದೆ ಎಂತ ಹಾಲು ಬೇಕಾದ್ರೂ ತಗೊಳ್ತಾ ಇದ್ರು. ಈಗ ಹಂಗಲ್ಲ, ಹಾಲು ಜಾಸ್ತಿ ಇರ್ಬೇಕು, ಇಪ್ಪತ್ತೆಂಟುವರೆ ಡಿಗ್ರಿ ಬರ್ಬೇಕು, ಫ್ಯಾಟ್ ಬರ್ಬೇಕು. ಫ್ಯಾಟಿನ ನಿರ್ಧಾರದ ಮೇಲೆ ಅಂದ್ರೆ ಇಪ್ಪತ್ತೆಂಟುವರೆ ಡಿಗ್ರಿ ತ್ರೀ ಪಾಯಿಂಟ್ ಫೈವ್ ಫ್ಯಾಟಿನ ವ್ಯವಸ್ಥೆಯಲ್ಲಿ ಮೂವತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಏನು ಪರ್ ಲೀಟರ್ ಕೊಡ್ತೀವೋ ಅದೊಂದು ಇಂಪಾರ್ಟೆಂಟ್. ಈಗ ರೈತರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಯಾಕೆಂದ್ರೆ ಬಹಳ ಇವತ್ತು ಎಲ್ಲ ರೈತರು ಕೂಡ ಇವತ್ತು ಬಹಳ ತಂತ್ರಜ್ಞಾನದಲ್ಲಿರ್ಬೋದು, ಇವತ್ತು ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳು, ಮತ್ತೆ ಹಾಲು ಉತ್ಪಾದನೆಯಲ್ಲಿ ಹಂತಹಂತವಾಗಿ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ರೈತರಿಗೆ ಯಾವ ರೀತಿ ನಾವು ಇವತ್ತು ನಮಗೆ ಸಹಕಾರ ಸಂಘಗಳು ರೈತರ ಪರವಾಗಿದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಒಂದು ಶಕ್ತಿಯನ್ನು ಇವತ್ತು ನಮ್ಮ ತಂತ್ರಜ್ಞಾನ ಮತ್ತೆ ಇವತ್ತು ನಮ್ಮ ಸರ್ಕಾರ ಕೂಡ ಕೊಟ್ಟಿದೆ. ಯಾರು ಕೂಡ ಇವತ್ತು ಮೂವತ್ತೇಳು ಮೂವತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಕೇಳೋದಿಲ್ಲ. ನನ್ನ ಹಾಲಿನ ಗುಣಮಟ್ಟವನ್ನ ಆಧಾರದ ಮೇಲೆ ನೀವು ರೇಟನ್ನು ಕೊಡಿ ಅಂತ ಪ್ರಶ್ನೆ ಮಾಡ್ತಕ್ಕ ಒಂದು ಅಧಿಕಾರ ಇವತ್ತು ರೈತರಿಗೆ ಸಿಕ್ಕಿದೆ. ಅದೊಂದು ದೊಡ್ಡ ಸಂತೋಷ. ಆ ಪ್ರಶ್ನೆ ಆಗಲೇಬೇಕು. ಪ್ರತಿ ಗ್ರಾಮದಲ್ಲೂ ಕೂಡ ಆ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ಬಂದ್ರೆ ಆ ಒಂದು ಆ ಸಹಕಾರ ಸಂಘ ಮತ್ತೆ ಇವರು ರೈತರು ಬಹಳ ಆರ್ಥಿಕವಾಗಿ ಸಬಲರಾಗ್ತಾರೆ ಇವತ್ತು ನಾವು ನೋಡ್ತಾ ಇದ್ದೀವಿ. ನಿಮ್ ಗ್ರಾಮದಲ್ಲೂ ಅಷ್ಟೇ, ಇವತ್ತು ಬಹುಶಃ ಇಡೀ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಆನ್ಲೈನ್ ಏನಾದ್ರು ಮಾಡಿದ್ರೆ ಅದು ಕೈವಾರ ಹಾಲು ಸಹಕಾರ ಸಂಘ. ಯಾರು ಇವತ್ತು ಒಳ್ಳೆ ಗುಣಮಟ್ಟದ ಆಹಾರ ಕೊಡ್ತಾರೋ ಆ ಗುಣಮಟ್ಟದ ಆಹಾರವನ್ನು ಇವತ್ತು ರೇಟ್ ಕೊಡ್ತಕ್ಕಂಥ ಅದನ್ನು ಮೊಬೈಲ್ ಮುಖಾಂತರ ಕೂಡ ತಿಳ್ಕೋಬಹುದು. ಮೊಬೈಲ್ ನಂಬರ್ ನೀವು ನಿಮ್ಮ ಹಾಲು ಉತ್ಪಾದಕರ ಹಾಲು ಯಾರು ಹಾಕ್ತಾರೋ ನಿಮ್ಮ ನಂಬರ್ ಅದನ್ನು ಆಡ್ ಮಾಡ್ಕೊಂಡ್ಬಿಟ್ರೆ ನೀವು ಒಂದು ಎಷ್ಟು ಲೀಟರ್ ಹಾಲು ಹಾಕಿದ್ದೀರಾ, ನಿಮ್ಮ ಹಾಲಿನ ಗುಣಮಟ್ಟ ಎಷ್ಟು, ನಿಮ್ಮ ಡಿಗ್ರಿ ಎಷ್ಟು, ಎಷ್ಟು ರೇಟ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಿಮಗೆ ಅವತ್ತು ಇದು ಅಮೌಂಟ್ ಎಷ್ಟು ಅಂತ ಕೂಡ ಗೊತ್ತಾಗ್ತದೆ. ಅದು ಬಹುಶಃ ಅನುಭವ ಕೂಡ ಈಗಾಗಲೇ ಇದೆ. ನಿಮ್ಗೆ ಮೆಸೇಜ್ ಬರ್ತದೆ, ನೀವು ಆದ ತಕ್ಷಣ ನಿಮ್ಗೆ ಮೆಸೇಜ್ ಬರ್ತದೆ. ಅಲ್ಲಿ ಕೇಳ್ಬೋದು, ನಮ್ದು ಇವತ್ತು ಒಂದ್ ಲೀಟರ್ ಹಾಲು ಹಾಕ್ತಕ್ಕಂಥದ್ದು ಕೂಡ ಇವತ್ತು ಎಮ್ಮೆ ಹಾಲು ಹಾಕ್ತಕ್ಕಂಥವ್ರಿಗೆ ನಲವತ್ತೆರಡು ರೂಪಾಯಿ ನಲವತ್ತು ರೂಪಾಯಿ ರೇಟ್ ತಗೊಂತಾ ಇದೆ. ಅಂದ್ರೆ ಬದಲಾವಣೆ ಆಗದೆ ಇದ್ರೆ ಕೆಲವೊಂದ್ ಕಡೆ ರೈತರು ಇವತ್ತು ನಷ್ಟ ಹೋಗ್ತಾರೆ, ಮತ್ತೆ ಕೆಲವೊಂದ್ ಕಡೆ ಅದು ಬೇರೆ ರೀತಿಯಾದಂತಹ ದುರುಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಅದರಿಂದ ನಾವು ಹೇಗಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರು ಬಹಳ ತಿಳುವಳಿಕೆ, ಎಲ್ಲರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿ ಇಟ್ಕೊಳ್ತೇವೆ. ಅದರಲ್ಲೂ ವಿಶೇಷ ಕೈವಾರದಲ್ಲಿ ಬಹಳ ಹುಷಾರು. ಎಲ್ಲರೂ ಕೂಡ ರೈತರು ಅವ್ರಿಗೆ ಸಂಬಂಧಪಟ್ಟ ಹಾಲು ಉತ್ಪಾದನೆಯಲ್ಲಿ ಯಾವ ರೀತಿ ನಮಗೆ ಇವತ್ತು ಒಕ್ಕೂಟದಿಂದ ಸೌಲಭ್ಯ ಸಿಗ್ತಿದೆ, ಪ್ರಾಥಮಿಕ ಸಹಕಾರ ಸಂಘದಿಂದ ಸೌಲಭ್ಯ ಸಿಗ್ತಿದೆ ಅಂತ ನನ್ನ ಕೂಡ ಪ್ರತಿಯೊಬ್ಬರು ಕೂಡ ಫೋನ್ ಮುಖಾಂತರ ಸಂಪರ್ಕ ಮಾಡ್ತಿರ್ತಾರೆ. ಈಗ ಯಾಕೆ ನಮ್ಗೆ ಫೀಲ್ಡ್ ಬರಲಿಲ್ಲ, ಯಾಕೆ ನಮ್ಗೆ ಇನ್ಶೂರೆನ್ಸ್ ಬರಲಿಲ್ಲ, ಯಾಕೆ ನಮ್ಗೆ ಮ್ಯಾಟ್ ಕೊಡಲಿಲ್ಲ, ಯಾಕೆ ನಮ್ಗೆ ಚಾಕ್ಲೇಟ್ ಕೊಡಲಿಲ್ಲ, ಮೇಕಿಂಗ್ ಮಿಷಿನ್ ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರೆ. ಬಹುಶಃ ಈ ಪ್ರಶ್ನೆ ಎಲ್ಲರೂ ಕೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ಒಕ್ಕೂಟ ನಿಮ್ಮ ಜೊತೆ ಇರೋದ್ರಿಂದ, ಒಕ್ಕೂಟ ನಿಮ್ಮ ಹತ್ರ ಹಾಲು ಖರೀದಿ ಮಾಡೋದ್ರಿಂದ, ಮತ್ತೆ ಇಡೀ ಒಕ್ಕೂಟಕ್ಕೆ ಸಂಬಂಧಪಟ್ಟ ಒಬ್ಬ ನಿರ್ದೇಶಕನಿಗೆ ಅಧಿಕಾರ ಕೊಟ್ಟ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಆ ಪ್ರಶ್ನೆ ಆಗಲೇಬೇಕು. ಕಾರಣ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಒಕ್ಕೂಟಗಳು ಕೂಡ ಬಲಿಷ್ಠವಾಗಿ ಬೆಳೆಯೋದಕ್ಕೆ ಆ ಪ್ರಶ್ನೆ ಆಗಲೇಬೇಕು. ಮತ್ತೆ ಯಾರು ಅಧಿಕಾರ ಇರ್ತಾರೆ ಅವರು ಭಯ ಭಕ್ತಿ ಅಂತ ರೈತರ ಪರವಾಗಿ ಅವರ ಕಷ್ಟ ಸುಖಗಳನ್ನ ಮನವರಿಕೆ ಮಾಡ್ತಕ್ಕಂಥ ಶಕ್ತಿ ಕೂಡ ಆವಾಗ ಆ ಒಂದು ಸಂಘಕ್ಕೆ ಜವಾಬ್ದಾರಿ ಬರ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಗೂ ಕೂಡ ಡಿಮ್ಯಾಂಡ್ ಇದೆ, ನಾಳೆ ಇವತ್ತು ನಮಗೆ ಇನ್ ಟೈಮ್ ಬ್ಯಾಕ್ ಕೊಡ್ಲಿಲ್ಲ, ನೀವು in time milking person milking machine ಕೊಡ್ಲಿಲ್ಲ, ಇನ್ ಟೈಮ್ ನಮ್ಗೆ ಚಾಪ್ ಕಟರ್ ಕೊಡ್ಲಿಲ್ಲ, ಇನ್ ಟೈಮ್ ನಮಗೆ ಸಬ್ಸಿಡಿ ಕೊಡ್ಲಿಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ. ಆಗ ಒಂದು ವಿಷಯ ನಾನು ಇವತ್ತು ಕೂಡ ನಿಮ್ಮನ್ನ ಕ್ಷಮೆ ಕೇಳಬೇಕಾಗ್ತದೆ. ಏನು ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ಸುಮಾರು ಒಂದು ಕಾಲು ವರ್ಷದಿಂದ ಇವತ್ತು ಆಡಳಿತ ಮಂಡಳಿ ಇಲ್ಲ. ಬಹುಶಃ ಒಂದೂವರೆ ವರ್ಷದಿಂದ ನಾವು ಮ್ಯಾಟ್ ಕೊಟ್ಟಿದ್ವಿ ಅಷ್ಟೇ. ನಿಮ್ಮ ಗ್ರಾಮಕ್ಕೂ ಕೂಡ ಒಂದು ಎಪ್ಪತ್ತೈದರಿಂದ ನೂರು ಮ್ಯಾಟ್ ಕೊಟ್ಟಿದ್ವಿ, ಆಗ ಅಷ್ಟೇ ಕೊಟ್ಟಿದ್ವಿ. ಗೋಪಾಲ ನೂರು ಮ್ಯಾಟ್ ಕೊಟ್ಟಿದ್ವಿ ಆಗ. ಆದ್ರೂ ಕೂಡ ನಿಮ್ಮ ಸಂಘದಲ್ಲಿರ್ತಕ್ಕಂಥ ಸುಮಾರು ನೂರು ಚಿಲ್ಲರೆ ಜನ ಹಾಲು ಆಗ್ತಾ ಇದ್ದಾರೆ ಅಲ್ವಾ? ನೂರ ಮೂವತ್ತೊಂದು ಜನ ಹಾಲಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಜಮೀನು ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಹಾಲಾಗ್ತಾ ಇದ್ದಾರೆ. ಎಷ್ಟೋ ಜನ ಕೂಲಿ ಮಾಡೋರು ಕೂಡ ಇವತ್ತು ಬೇರೆ ಕಡೆ ಇವತ್ತು ನಾವು ಕೂಲಿ ಹೋದ್ ಕಡೆ ನಾವು ಇವತ್ತು ಉನ್ನತನ್ನು ಒಂದೊಂದು ಇಟ್ಕೊಂಡು ಇವತ್ತು ಮನೆಯ ಜವಾಬ್ದಾರಿ ಮತ್ತೆ ಮನೆಯ ಆರ್ಥಿಕ ಪರಿಸ್ಥಿತಿಯಿಂದ ಸಮತೋಲನ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವತ್ತು ಯಾರು ಇವತ್ತು ಅಂದ್ರೆ ಇವತ್ತು ಏನು ಇವತ್ತು ನಗರೀಕರಣ ಆಗ್ತಾ ಇದೆ ಈ ಭಾಗದಲ್ಲಿ, ವಿಶೇಷವಾಗಿ ಇವತ್ತು ಈ ಸಂದರ್ಭ ತಿಳ್ಕೋಬೇಕು. ಇವತ್ತು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಈಗ ಮೊನ್ನೆ ತಾನೇ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಈ ಕೈವಾರ ಮತ್ತು ಮತ್ತೆ ಏನು ಪಟ್ಟಣ ಪಂಚಾಯತಿ ಅಂತ ಘೋಷಣೆ ಆಗಿದ್ದಾದ್ಮೇಲೆ ಇದು ಕೂಡ ನಗರ ಭಾಗಕ್ಕೆ ಒತ್ತು ಕೊಡ್ತಕ್ಕಂಥ ಒಂದು ಶಕ್ತಿ ಮುಂದೆ ಸಿಗ್ತದೆ. ಅದರಿಂದ ನಿಮ್ಮನ್ನು ವಿಶೇಷವಾಗಿ ಪರಿಗಣಿಸಬೇಕಾಗ್ತದೆ. ಇವತ್ತು ಮುಂದಿನ ದಿವಸಗಳಲ್ಲಿ ಇವತ್ತು ನಿಮಗೆ ಹಾಲು ಉತ್ಪಾದನೆ ಎಷ್ಟು ಜಾಸ್ತಿ ಮಾಡಬೇಕು ಎಷ್ಟು ಕೂಡ ಇವತ್ತು ಮುಂದಿನ ದಿವಸಗಳಲ್ಲಿ ಅದನ್ನ ಸನ್ಮಾನ್ಯ ಸುಧಾಕರ್ ಅವರು ಏನಿಲ್ಲ ನಮ್ಮ ಏನು ಪಟ್ಟಣ ಪಂಚಾಯತಿ ಮಾಡಿದ್ರು ಇವತ್ತು ಅದರಲ್ಲಿ ಹಲವಾರು ಜನ ಇವತ್ತು ರೈತರು ಜಮೀನು ಕಳ್ಕೊಂಡಿದ್ದಾರೆ, ಜಮೀನು ಇಟ್ಕೊಂಡಿರೋರು ಎಲ್ಲರೂ ಕೂಡ ಅವರ ಸಂಬಂಧಪಟ್ಟಂಗೆ ಇವತ್ತು ಸಮಸ್ಯೆಗಳಾಗಿದೆ. ಆದ್ರೂ ಎಲ್ಲೊಂದ್ ಕಡೆ ಯಾರು ಒಂದು ಜಮೀನು ಕಳ್ಕೊಂಡಿದ್ರು ಅವರು ಆ ಭಾಗದಲ್ಲಿರ್ತಕ್ಕಂಥ ಫ್ಯಾಕ್ಟರಿಗಳಲ್ಲಿ ನಾಲ್ಕರಿಗೆ ಕೆಲಸ ಸಿಗ್ತದೆ. ಅದಕ್ಕೆ ಸರಿದೂಗಿಸ್ಕೊಂಡಂಗೆ ಇವತ್ತು ಉಪಕಸಬಾಗಿ ಏನು ಇವತ್ತು ಹಾಲು ಉತ್ಪಾದನೆಯನ್ನು ಮುಂದಿನ ದಿವಸ ಬೆಳೆಸ್ಕೊಂಡು ಹೋದ್ರೆ ಅದು ಯಾರು ಜಮೀನಿದೆ ಇದೆ ಇರೋರು ಇದೆ ಅವರು ಕೂಡ ಅಲ್ಲಿ ಕೂಡ ನಮಗೆ ಇವತ್ತು ಸಂಬಳ ಸಿಗ್ತದೆ. ಇಲ್ಲಿ ಹಾಲು ಉತ್ಪಾದನೆ ಆದ್ರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಲೇಬರ್ಸ್ಗೆ ಮತ್ತೆ ಹೋಟೆಲ್ಸ್ಗೆ ಇವತ್ತು ಹೆಚ್ಚಿಗೆ ಹಾಲು ಕೊಡ್ತಕ್ಕಂಥದ್ದು ಮತ್ತು ರೇಟ್ ಕೊಡ್ತಕ್ಕಂಥದ್ದು ಕೂಡ ಈ ಡೈರಿಯಲ್ಲಿ ಇನ್ನ ಸಶಕ್ತವಾಗಿ ಬೆಳೀಲಿಕ್ಕೆ ಇವತ್ತು ಕೂಡ ಅನುಕೂಲ ಆಗ್ತದೆ. ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬರೀ ಒಂದು ಆರು ತಾಲೂಕಿಗೆ ಸೀಮಿತವಾಗಿತ್ತು. ಏನೋ ಒಂದು ತಾಲೂಕು ಈಗ ಎಂಟು ತಾಲೂಕುಗಳಾಗಿ ಒಂದು ಒಕ್ಕೂಟ ಆಗಿದೆ ಇವತ್ತು. ಆದ್ರೆ ನಮ್ಮ ಹಾಲು ಉತ್ಪಾದನೆ ಎಲ್ಲೋ ಕಡೆ ಸುಮಾರು ಐನೂರು ಲಕ್ಷ ಲೀಟರ್ ಅಷ್ಟೇ ಇರೋದು. ಒಂದು ಒಕ್ಕೂಟ ಆರ್ಥಿಕವಾಗಿ ಸಬಲ ಆಗಬೇಕಾದ್ರೆ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು. ಈಗ ಪಕ್ಕದ ನಮ್ಮ ಕೋಲಾರ ಹಾಲು ಒಕ್ಕೂಟದಲ್ಲಿ ಏಳುವರೆ ಲಕ್ಷ ಲೀಟರ್ ಹಾಲಿದೆ. ನಾನು ಒಂದು ವಿಭಜನೆ ಅಂದ್ರೆ ಬರೀ ಐದೂವರೆ ಲಕ್ಷ ಲೀಟರ್ ಇದೆ. ಕಾರಣ ಇವತ್ತು ನಿಮ್ಗೆ ಗೊತ್ತು, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹೂವಿನ ಉತ್ಪಾದನೆಯಲ್ಲಿ ಜಾಸ್ತಿ ತೊಡಗಿಕೊಂಡಿದ್ದಾರೆ, ತರಕಾರಿ ಬೆಳೆ ಜಾಸ್ತಿ ಬೆಳೀತಾ ಇದ್ದಾರೆ. ಶಿಡ್ಲಘಟ್ಟದಲ್ಲಿ ರೇಷ್ಮೆ ಅನುಕೂಲ ಉಪಕಸಬಿದೆ. ಇವತ್ತು ಎಲ್ಲ ಕಡೆ ಬೇರೆ ಬೇರೆ ಇದೆ. ಇವತ್ತು ಗೌರಿಬಿದನೂರು ನಗರಕ್ಕೆ ಹೊಂದ್ಕೊಳ್ಳೋದ್ರಿಂದ ಅದು ಕೂಡ ಸ್ವಲ್ಪ ಕೈಗಾರಿಕೆ ಆಗೋದು ಅದು ಕೂಡ ಉತ್ಪಾದನೆ ಜಾಸ್ತಿ ಕಮ್ಮಿ ಆಗಿದೆ. ವಿಶೇಷವಾಗಿ ಈ ಭಾಗದ ರೈತರಿಗೆ ನಾನು ಇವತ್ತು ಕೃತಜ್ಞತೆಗಳಾಗಬೇಕು ಮತ್ತು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಈ ತಾಲೂಕು ಇವತ್ತು ಶಿಡ್ಲಘಟ್ಟ ತಾಲೂಕು ಬಿಟ್ಟು ಮೊದಲು ಜಾಸ್ತಿ ಇತ್ತು ಹಾಲು. ನಮ್ಮ ತಾಲೂಕಲ್ಲಿ ಇವತ್ತು ಒಂದು ಲಕ್ಷ ನಲವತ್ತೈದು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡತಕ್ಕಂಥ ಶಕ್ತಿಯನ್ನು ಇವತ್ತು ರೈತರು ಒಕ್ಕೂಟಕ್ಕೆ ತಾವು ಕೊಟ್ಟಿದ್ದಾರೆ. ಇದು ಸಾಕು. ಮುಂದಿನ ದಿವಸಗಳಲ್ಲಿ ಒಂದು ಒಕ್ಕೂಟ ಬೆಳೀಬೇಕಾದ್ರೆ ಎಂಟು ಲಕ್ಷದಿಂದ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡತಕ್ಕಂಥ ಶಕ್ತಿಯನ್ನು ನಾವೆಲ್ಲ ಕೊಟ್ಟರೆ ಅದಕ್ಕೆ ಸರ್ವಿಸ್ ಸಚಿವರ ಕನಸೇನಿದೆ, ಜೀರೋ ಪರ್ಸೆಂಟ್ ಅಲ್ಲಿ ಒಂದು ಲಕ್ಷ ರೂಪಾಯಿವರೆಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ ಇಂದ ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ವಿ ಎಸ್ ಎಸ್ ಮತ್ತು S S S F C S ಸೊಸೈಟಿಗಳ ಮುಖಾಂತರ ಅದನ್ನು ಸಾಲ ಕೊಡಿಸ್ಬೇಕು, ಹಾಲು ಉತ್ಪಾದನೆ ಜಾಸ್ತಿ ಮಾಡಿಸ್ಬೇಕು. ಅವ್ರು ಏನು ಹಾಲು ಉತ್ಪಾದನೆ ಜೀರೋ ಪರ್ಸೆಂಟ್ ಅಂತ ತಗೊಳ್ತಾರೋ ಮರುಪಾವತಿ ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಈಸಿ ಆಗ್ತದೆ. ಅದು ಯಾರು ಸೊಸೈಟಿಯಿಂದ ಹಣ ಅಲ್ಲಿಂದ ಅದನ್ನು ಬಟವಾಡೆ ಮಾಡ್ಲಿಕ್ಕೆ ಸಾಧ್ಯ ಟ್ರೈಪಾರ್ಟಿ ಮಾಡ್ಕೊಂಡು ಅಂದ್ರೆ ಇವತ್ತು ಆಗ್ಲೇ ಏನು ವ್ಯವಸ್ಥಾಪಕ ಹೇಳಿದ್ರು ತಗೊಂಡ್ಮೇಲೆ ಕಟ್ಟಲ್ಲ ಅಂತ, ಆದ್ರೆ ಅದಕ್ಕೂ ಕೂಡ ಒಂದು ಸನ್ನಿವೇಶ ಇದೆ. ಟ್ರೈಪಾರ್ಟಿ ಅಗ್ರಿಮೆಂಟ್ ಅಂದ್ರೆ ಒಂದು ಸಂಘ ಈಗ ಆರ್ಥಿಕ ಹೊಣೆಗಾರ ಆಗೋದಿಲ್ಲ. ಆದ್ರೆ ಯಾರು ಉತ್ಪಾದಕ ಅದನ್ನು ಸಾಲ ತಗೊಂತಾರೋ ಅವ್ರ ಮನೆಯ ಒಂದು ಆಧಾರ ಅಥವಾ ಜಮೀನಿಂದ ಒಂದು ಗುಂಟೆ ಐದು ಗುಂಟೆ ಜಮೀನಿಂದ ಆಧಾರ ಟ್ರೈಪಾರ್ಟಿ ಮಾಡ್ಕೊಂಡ್ರೆ ಅದು ನಿಜವಾಗ್ಲೂ ಅವರು ಸಾಲ ಕೊಡ್ತಾರೆ, ಎಲ್ಲಿ ತಪ್ಪಿಸ್ಕೊಳ್ಳೋದಾಗೋದಿಲ್ಲ. ಅದನ್ನ ಮತ್ತೆ ಒಕ್ಕೂಟದ ವ್ಯವಸ್ಥೆಯಲ್ಲಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಹದಿಮೂರು ಸ್ಥಾನಗಳು ಕಂಪಲ್ಸರಿಯಾಗಿ ಇರಬೇಕು ಅಂತಂದ್ರೆ ಒಂದು ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬರಬೇಕಾದ್ರೆ.
ಹದಿಮೂರು ಸ್ಥಾನ ಇರಬೇಕು. ಮತ್ತೆ ನಾಲ್ಕು ನಮ್ಮ ಅಧಿಕಾರಿಗಳಿರ್ತಾರೆ, ಎ ಡಿ ಪಿ ಇರ್ಬೋದು, ನಮ್ಮ ಸಹಕಾರಿ ಇಲಾಖೆಯಲ್ಲಿ ಒಬ್ಬರಿರ್ತಾರೆ, ಮತ್ತೆ ಕೆ ಎಂ ಎಫ್ ಒಬ್ಬರಿರ್ತಾರೆ, ಮತ್ತೆ ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲರೂ ಕೂಡ ಒಬ್ಬ ಅಧಿಕಾರಿ ಇರ್ತಾರೆ. ಇಲ್ಲಿ ಹದಿಮೂರು ಜನ ಇರೋದ್ರಿಂದ ಎರಡು ಮಹಿಳಾ ನಿರ್ದೇಶಕರಂದ್ರೆ ಒಂದು ಚಿಂತಾಮಣಿಗೆ ಸಂಬಂಧಪಟ್ಟಂತೆ ನಾಲ್ಕು ತಾಲೂಕಿಗೂ ಒಬ್ಬ ನಿರ್ದೇಶಕರು, ಆ ಕಡೆ ಚಿಕ್ಕಬಳ್ಳಾಪುರ ಸಂಬಂಧಪಟ್ಟ ನಾಲ್ಕು ತಾಲೂಕಿಗೂ ಒಬ್ಬ ನಿರ್ದೇಶಕರಾಗಿ ಈಗ ಅದನ್ನ ಕಾನೂನಲ್ಲಿ ಈಗಾಗಲೇ ಅದನ್ನ ಒಳಪಡ್ಕೊಂಡಿದ್ದಾರೆ. ಅದನ್ನ ಮುಂದಿನ ನಮ್ಮ ಇದರಲ್ಲಿ ಅನುಮೋದನೆ ತಗೋಬೇಕಾಗ್ತದೆ. ಮತ್ತೆ ನಮ್ಮ ತಾಲೂಕಲ್ಲೂ ಅಷ್ಟೇ, ಇವತ್ತು ಇವತ್ತು ನಮ್ಮ ತಾಲೂಕಲ್ಲಿ ಕೂಡ ಹಿಂದೆ ಮೊದಲಿಂದ ಕೂಡ ಸುಮಾರು ಹೆಚ್ಚು ಹಾಲು ಸಹಕಾರ ಸಂಘ ಹೊಂದಿರತಕ್ಕಂಥ ತಾಲೂಕು ನಮ್ದು ಮತ್ತೆ ಶಿಡ್ಲಘಟ್ಟ. ನಮ್ಮ ತಾಲೂಕಲ್ಲಿ ಇವತ್ತು ಜನರಲ್ ಸೊಸೈಟಿಗಳು ಇನ್ನೂರ ಹದಿನೈದು ಇದೆ, ಮಹಿಳಾ ಹಾಲು ಸಹಕಾರ ಸಂಘಗಳು ಇಪ್ಪತ್ಮೂರು ಇದೆ. ಇವತ್ತು ನಮ್ಮ ಕೂಡ ಇವತ್ತು ಅದನ್ನ ಮೂರು ಹಂತದಲ್ಲಿ ಮೂರು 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 ಕ್ಷೇತ್ರ ಮಾಡಿದೆ. ಒಂದು ಕ್ಷೇತ್ರಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ಸಂಘಗಳನ್ನ ಇವತ್ತು ಸೀಮಿತ ಮಾಡಿ ಇವತ್ತು ಕಸ್ಬಾ ಮತ್ತೆ ಮುಡುಪಾಲ ಸೇರಿ ಮತ್ತೆ ಚಿಂತಾಮಣಿ ನಗರ ಸೇರಿ ಒಂದು ಕ್ಷೇತ್ರ ಮಾಡಿದ್ದಾರೆ, ಚಿಂತಾಮಣಿ ಕಸ್ಬಾ ಅಂತ. ಒಂದು ಕೈವಾರ ಕೂಡ ಇವತ್ತು ಕೈವಾರ ಅಮರನಗರ ಸೇರಿ ಕೈವಾರ ಕ್ಷೇತ್ರ ಅಂತ ಒಂದು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತೈದರಿಂದ ಎಂಬತ್ತು ನಿರ್ದೇಶಕರು ಅಲ್ಲಿದ್ದಾರೆ. ಮತ್ತೆ ಏನು ಉದಾಹರಣೆ ಮತ್ತೆ ಚಿಕ್ಕಲ್ಲಿ ಮತ್ತೆ ಚೇಳೂರು ಸೇರ್ಕೊಂಡು ಅದೊಂದು ಕ್ಷೇತ್ರ ಮಾಡಿದ್ದಾರೆ. ಈ ತರ ಮೂರು ಕ್ಷೇತ್ರಗಳು ಮಾಡಿ ಅದರ ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ಹಿಂದೆ ಏನಿತ್ತು ಇನ್ನೂರ ಹದಿನೈದು, ಇನ್ನೂರ ಹತ್ತು, ಇನ್ನೂರ ಇನ್ನೂರು ಸಂಘಗಳಿತ್ತು, ಒಬ್ಬ ನಿರ್ದೇಶಕ ಅದನ್ನು ಕಮ್ಮಿ ಮಾಡಿ ಇವತ್ತು ಒಕ್ಕೂಟ ಚಿಕ್ಕದಾದರೆ ಅದಕ್ಕೆ ಇವತ್ತು ಹದಿಮೂರು ಸ್ಥಾನಗಳು ಮಾಡಿದ್ದಾರೆ. ಒಂದು ಸಂಘ ನಮ್ಮ ಸ್ವಂತ ಕುಟುಂಬ ಇದ್ದಂಗೆ ನೋಡಬೇಕಾಗ್ತದೆ, ರೈತರು ಕೂಡ ಮನವೊಲಿಸಬೇಕಾಗ್ತದೆ, ಗುಣಮಟ್ಟ ತಗೋಬೇಕಾಗ್ತದೆ. ನೋಡಿ ಇವತ್ತು ಖುಷಿ ಆಗ್ತದೆ, ಐದು ರೂಪಾಯಿ ಇವತ್ತು ನಿಮಗೆ ನೂರು ರೂಪಾಯಿ ಇವತ್ತು ಬೋನಸ್ ಬಂದಿದೆ. ಕಾರಣ ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ಎರಡ್ ಸಾವಿರ ಲೀಟರ್ ಉಪವಾಸ, ಅದರಲ್ಲಿರ್ತಕ್ಕಂಥ ಗುಣಮಟ್ಟ, ಮತ್ತೆ ಏನು ನಿಮ್ ಸಂಘ ಇವತ್ತು ಇವತ್ತು ಏನು ನಂದಿನಿ ಭವನ ಕಟ್ಕೊಂಡಿದ್ಯೋ, ವರ್ಷಕ್ಕೆ ಏನು ಸಂಪಾದನೆ ಆಗ್ತದೋ ಅದರಲ್ಲಿ ಬರ್ತಕ್ಕಂಥ ಲಾಭವನ್ನು ಇವತ್ತು ಸೇರಿಸಿ ನಿಮಗೆ ಐದು ರೂಪಾಯಿ ಹದಿನೆಂಟು ಪೈಸೆ. ಇಡೀ ನನ್ಗೆ ಗೊತ್ತಿದ್ದಂಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬಹುಶಃ ಕೈವಾರ ಸಂಘ. ಇದೆಲ್ಲ ಕಾರಣ ಏನು ಅಂದ್ರೆ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಗಟ್ಟಿ ನಿರ್ಧಾರಗಳು, ಒಕ್ಕೂಟ ನಿಮ್ಗೆ ಕೊಟ್ಟಿರ್ತಕ್ಕಂಥ ಬೆಂಬಲ, ಅದರಲ್ಲೂ ವಿಶೇಷವಾಗಿ ರೈತರು ಕೊಟ್ಟಿರ್ತಕ್ಕಂಥ ಬೆಂಬಲದಿಂದ ಇವತ್ತು ನೀವೆಲ್ಲ ಇವತ್ತು ಯಾರು ವೇದಿಕೆ ಮೇಲೆ ನನ್ನನ್ನು ಸೇರ್ಕೊಂಡು ಇವತ್ತು ಆಸೀನರಾಗಿದ್ದೀವೋ ಅವರೆಲ್ಲರೂ ಕೂಡ ಇವತ್ತು ಇದರ ರೈತರಿಂದ ಇವತ್ತು ಇಷ್ಟು ಎಲ್ಲ ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಕೊಡ್ತಾರೋ ಅವರಿಗೆ ಹದಿನೈದು ದಿವಸಕ್ಕೊಂದ್ಸರ್ತಿ ಯಾರೇ ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ಒಂದು ಒಕ್ಕೂಟ ಮತ್ತೆ ಕರ್ನಾಟಕ ಹಾಲು ಮಹಾಮಂಡಳಿಯವರು ದುಡ್ಡು ವಾಪಸ್ ಕೊಡ್ಲೇಬೇಕು, ಫೀಡ್ ಕೊಡ್ಲೇಬೇಕು, ಸಬ್ಸಿಡಿ ಕೊಡ್ಲೇಬೇಕು, ನಿಮ್ಮ ಹಾಲು ತಗೊಳ್ಳೇಬೇಕು. ನಾವು ಈ ಕೊಟ್ಟಿರ್ತಕ್ಕಂಥ ಹಾಲು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಚಿಲ್ಲರೆ ಹಾಲು ಇವತ್ತು ಪ್ರತಿ ದಿವಸ ಮಾರಾಟ ಆಗ್ಬೇಕು. ಅದರಲ್ಲಿ ಕೊಟ್ಟು ಬಂದಿರತಕ್ಕಂಥ ದುಡ್ಡನ್ನು ಮತ್ತೆ ರೈತರಿಗೆ ಸೇರಿಸ್ಬೇಕು. ಇಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆ ಸಹಕಾರಿ ವ್ಯವಸ್ಥೆಯಲ್ಲಿ ಯಾವುದೂ ಇಲ್ಲ.
ಯಾವುದೇ ಹಣಕಾಸಿನ ಸಮಸ್ಯೆ ಇಲ್ಲ, ಡಿ ಸಿ ಬ್ಯಾಂಕ್ಸ್ ಇಲ್ಲ, ಅಪೆಕ್ಸ್ ಬ್ಯಾಂಕ್ ಇಲ್ಲ, ಯಾವುದೂ ಇಲ್ಲ. ಒಂದೇ ಒಂದು ಸಮಸ್ಯೆ, ರೈತರ ಪರವಾದ ಸಮಸ್ಯೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ದುಡಿಮೆಯಿಂದ, ಹೆಣ್ಣು ಮಕ್ಕಳ ಪ್ರತಿ ದುಡಿಮೆಯಿಂದ ಬಂದಿರತಕ್ಕಂಥ ಒಂದೊಂದು ಪೈಸೆಗಳು ಇವತ್ತು ಕ್ರೋಢೀಕರಣ ಮಾಡಿ ಇವತ್ತು ಒಕ್ಕೂಟ ಇವತ್ತು ನಿಮಗೆ ಬೇಕಾದಂಥ ಸಲಕರಣೆಗಳು, ತಾಲೂಕಿಗೆ ಬೇಕಾಗಿದ್ದ ವ್ಯವಸ್ಥೆ ಇವತ್ತು ಬಿಲ್ಡಿಂಗ್ ಗ್ರಾಂಟ್ ಇರ್ಬೋದು, ಮತ್ತೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ಹಸು ಹಸು ಇನ್ಶೂರೆನ್ಸ್ ಇರ್ಬೋದು, ಮತ್ತೆ ಮಕ್ಕಳಿಗೆ ಇವತ್ತು ಹಾಸ್ಟೆಲ್ ಇರ್ಬೋದು, ನಿಮಗೆ ಇವತ್ತು ಇನ್ಶೂರೆನ್ಸ್ ಇರ್ಬೋದು, ಎಲ್ಲ ಕೂಡ ಇವತ್ತು ಸರ್ಕಾರದ ಒಂದೇ ಒಂದು ನಯಾ ಪೈಸೆ ಇಲ್ಲದೆ ಇರ್ತಕ್ಕಂಥ ಸ್ವಂತ ಶಕ್ತಿಯಿಂದ, ನಿಮ್ಮ ದುಡಿಮೆಯಿಂದ, ನಿಮ್ಮ ಶಕ್ತಿಯಿಂದ ಬೆಳೆದಿರ್ತಕ್ಕಂಥ ವ್ಯವಸ್ಥೆ ಇದ್ರೆ ಅದು ಒಕ್ಕೂಟಗಳು ಮತ್ತೆ ಕರ್ನಾಟಕ ಹಾಲು ಹಾಲು ಮಹಾಮಂಡಳಿ ಒಂದೇ ಒಂದೇ. ಏನು ಬದಲಾವಣೆ ಆಗ್ತಿದೆಯೋ, ಅದು ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಿದೆಯೋ ಅದನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ, ತುಂಬಿಸ್ಕೋಬೇಕಾಗ್ತದೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ನೋಡಿ, ಇಂಥ ಡಾಕ್ಟರ್ ಡಾಕ್ಟರ್ ಎಂ ರಾಘವೇಂದ್ರ ಅಂತ ಇದೇ ತಾಲೂಕಲ್ಲಿ ಸುಮಾರು ಮೂವತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಡಾಕ್ಟ್ರು. ಬಹುಶಃ ನೀವು ಜನರು ನೋಡ್ತಕ್ಕಂಥ ಡಾಕ್ಟ್ರು ಬೇರೆ, ಆದ್ರೆ ನಮ್ಮ ಹಸುಗಳು ನೋಡ್ತಕ್ಕಂಥ ಡಾಕ್ಟ್ರೇ ಬೇರೆ. ನಾವು ನನ್ನ ಮೂಗು ನೋವು ಅಂತ, ಆದ್ರೆ ಹಸುಗಳು ನೋಡ್ತಕ್ಕಂಥ ಡಾಕ್ಟ್ರು ನಿಜವಾಗ್ಲೂ ಅವರು ದೇವರಿದ್ದಂಗೆ. ಅವರು ಮಾತು ಬರದೇ ಇರ್ತಕ್ಕಂಥ ಒಂದು ಪ್ರಾಣಿಗೆ ಒಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವ್ರಿಗೆ ಅದನ್ನ ಸಲಹೆ ಮಾಡಿ ಅದನ್ನ ಸಲಹೆ ಇವತ್ತು ಇವತ್ತು ರೈತರ ಜೊತೆ ಅವ್ರು ನಮ್ಮ ಜೊತೆ ನಿರಂತರವಾಗಿ ನಮ್ಮ ಕೆಲಸ ಮಾಡ್ತಾರೆ. ಇವತ್ತು ಸರ್ಕಾರಿ ಸರ್ಕಾರದಲ್ಲಿ ಇವತ್ತು ಪಶುಪಾಲನಾ ಇಲಾಖೆ ಇದೆ, ಬರೀ ಒಂದು ಹೆಸರಿಗಷ್ಟೇ. ಮೂವತ್ತು ತಿಂಗಳಿಗೆ ಒಂದ್ಸರ್ತಿ, ಮೂವತ್ತು ದಿವಸಕ್ಕೆ ಒಂದ್ಸರ್ತಿ ನಾವು ಕೆಲಸ ಮಾಡಿದ್ರೆ ಕೂಡ ಸಂಬಳ ಕೊಟ್ಬಿಡ್ತೀವಿ. ಆದ್ರೆ ನಮ್ಮಲ್ಲಿ ಹಂಗಲ್ಲ. ನಮ್ಮಲ್ಲಿರ್ತಕ್ಕಂಥ ಡಾಕ್ಟ್ರು ಬರೀ ಐವತ್ತು ರೂಪಾಯಿ ಕೂಪನ್ಗೆ ನಲ್ವತ್ತು ಕಿಲೋಮೀಟರ್ ದೂರ ಹೋಗಿ ಇವತ್ತು ಟ್ರೀಟ್ಮೆಂಟ್ ಕೊಟ್ಟು ಬರ್ತಾರೆ. ರೈತರು ಏನಾದ್ರು ಹಂಚ್ಕೊಳ್ತಾರೆ. ಉಚಿತವಾಗಿ ನಿಮಗೆ ಇವತ್ತು ಮೆಡಿಸಿನ್ ಕೊಡ್ತಾ ಇದ್ದೀವಿ. ಬಹುಶಃ ಅಂತ ಡಾಕ್ಟರ್ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಹೇಳ್ಬೇಕಂದ್ರೆ ನಂಬರ್ ಒನ್ ಡಾಕ್ಟರ್ ರಾಘವೇಂದ್ರ. ಅದೇ ರೀತಿ ನಮ್ಮ ಡಾಕ್ಟರ್ಸ್ ಯಾರು ಇದ್ದಾರ, ಮಳೆ ಇರಲಿ ಗಾಳಿ ಇರಲಿ ಕಾರಲ್ಲಿ ಬಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಐವತ್ತು ರೂಪಾಯಿ ಕೂಪನ್ ತಗೊಂಡು ಹೋಗ್ತಾರೆ. ಅದನ್ನು ಉಚಿತವಾಗಿ ಇವತ್ತು ಮೆಡಿಸಿನ್ ಕೊಡ್ತಾ ಇದ್ದೀವಿ. ಮತ್ತೆ ನಿಮ್ಮ ಮನೆಗೆ ಬಂದು ಇವತ್ತು ಇನ್ಸಿಮಿನೇಷನ್ ಮಾಡ್ತಿದ್ದಾರೆ, ಅಂದ್ರೆ ಕರು ಹುಟ್ಟೋಕೆ ನಿಮ್ಗೆ ಸೆಮೆನ್ ಕೊಡ್ತಾರೆ. ಅದರಲ್ಲೂ ವಿಶೇಷವಾಗಿ ಅವರು ಒಂದು ಸಾಧನೆ ಮಾಡಿದ್ದಾರೆ. ಈಗ ಇವಾಗ ಕರ್ನಾಟಕ ಹಾಲು ಮಹಾಮಂಡಳಿಯ ಮತ್ತೆ ಎನ್ ಡಿ ಡಿ ಬಿ ಅವರ ಸಹಕಾರದಲ್ಲಿ ಇವತ್ತು ಏನು I V F ಅಂತ ಹೆಣ್ಮಕ್ಳಿಗೆ ಏನ್ ಟ್ರೀಟ್ಮೆಂಟ್ ಕೊಡ್ತಿದ್ರು, I V F ಅಂತ ಗೊತ್ತು ಅಕ್ಕಂದ್ರಿಗೆಲ್ಲ ನಿಮ್ಗೆ. ಯಾರು ಬಂಜೆತನ ಇರ್ತಾರೋ ಅವರಿಗೆ ಮಗು ಹುಟ್ಟಬೇಕಾದ್ರೆ I V F ಅಂತ ಬೇರೆ ಸೆಮೆನ್ ತೆಗೆದ್ಬಿಟ್ಟು ಕೊಡ್ತಾ ಇದ್ರು. ಅದೇ ರೀತಿ ಇವತ್ತು ನಮ್ಮ ಪ್ರಾಣಿ ವ್ಯವಸ್ಥೆಯಲ್ಲಿ ಕೂಡ ಇವತ್ತು ಬೇರೆ ಯಾವುದು ಹೊಸ ತಳಿ ಬಂದಿದೆ ಅಂದ್ರೆ ಇಪ್ಪತ್ತೈದು ಲೀಟರ್ ಮೂವತ್ತು ಲೀಟರ್ ಕೊಡ್ತಕ್ಕಂಥ ಹಸುವಿನ ಒಂದು ಸೆಮೆನ್ ಅನ್ನು ತೆಗೆದು ನಮ್ಮ ಹಸುವಿಗೆ ಪ್ರಯೋಗ ಮಾಡಿ ಅದರಲ್ಲಿ ಏನು ಐದು ಲೀಟರ್ ಹತ್ತು ಲೀಟರ್ ಕೊಡ್ತಕ್ಕ ಕೊಡ್ತಕ್ಕಂಥ ಶಕ್ತಿ ಇತ್ತು ಹಾಲು ಇದಾದ ಇವತ್ತು ಇಪ್ಪತ್ತೈದು ಲೀಟರ್ ಮೂವತ್ತು ಲೀಟರ್ ಕೊಡ್ತಕ್ಕಂಥ ಒಂದು ಸೆಮೆನ್ ಅನ್ನು ಕಂಡುಹಿಡಿದಿದ್ದಾರೆ. ಅದು ಸಾವಿರ ರೂಪಾಯಿ ಸೆಮೆನ್ ರೇಟು, ಅಂದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗ್ತದೆ ಸೆಮೆನ್ ರೇಟು. ರೈತರಿಗೆ ಬರೀ ಒಂದ್ ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಮತ್ತೆ ಹೆಣ್ಣು ಕರುನೇ ಹುಟ್ಟಬೇಕು ಅಂತ ಕೂಡ ಇವತ್ತು ಸೆಮೆನ್ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರಯತ್ನ ಯಾರಿಗೋಸ್ಕರ? ರೈತರಿಗೋಸ್ಕರ. ರೈತರ ಪ್ರಯತ್ನದಿಂದ ಅವರು ಬಾಳು ಬೆಳಗಲಿ, ಅವರು ಮನೆ ಬೆಳಗಲಿ, ಅವರು ಆರ್ಥಿಕವಾಗಿ ಸಬಲರಾಗ್ಲಿ, ಬಡವರು ಚೆನ್ನಾಗಾಗ್ಲಿ ಅಂತ ಇಷ್ಟೆಲ್ಲ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಪ್ರಯತ್ನ ಮಾಡ್ತೀವಿ.